ಮಲಗ್ತಾ ಇದ್ದು ಅಮ್ಮ ಎದ್ದು ಎಲ್ಲ ಕೆಲಸ ಮಾಡ್ಕೊಂಡ್ಬಿಡವಳು. ನೀನ್ ಯಾವಾಗ ಅಮ್ಮ ಅಂತ ಎದಳ್ತಾ ಇದ್ದೋ ಎಲ್ಲ ಕೆಲಸ ಬಿಟ್ಟು ಓಡಿ ನಿನ್ನ ಹತ್ರ ಬರೋವಳು ಅಮ್ಮ. ಒಳ್ಳೆ ಸೇವಕಿ ತರ ಟ್ರೀಟ್ ಮಾಡ್ತೀರಲ್ಲ ನೀವೆಲ್ಲ. ಅದೃಷ್ಟ ಮಾಡಿದವ್ರಿಗೆ ಮಾತ್ರ ಅಮ್ಮ ಅಪ್ಪ ಇಬ್ರು ಜೊತೆಲಿ ಮನೇಲಿ ಸಿಗೋದು. ನಿನಗೆ ಚಿಕ್ಕ ವಯಸ್ಸಲ್ಲಿದ್ದಾಗ ನಿನಗ್ ಜ್ಞಾಪಕನೇ ಇಲ್ಲ. ನಿನಗೆಲ್ಲ ಸ್ನಾನ ಮಾಡಿಸಿ, ಕಣ್ಮುಚ್ಚ, ನಿನಗ್ ಸ್ನಾನ ಮಾಡಿಸಿ ಅಮ್ಮ ಅವಾಗ ತಾನೇ ಬೆಡ್ ಮೇಲೆ ಮಲಗಿಸಿ ಮನೆ ಕೆಲಸ ಮುಗಿಸಿ ಊಟ ಮಾಡ್ಲಿಕ್ಕೆ ಅಂತ ಕೂತಿರ್ತಾರೆ. ಅವಾಗ ಕಿಟಾರ್ ಅಂತ ಕಿರ್ಚ್ಕೊಂಡ್ಬಿಟ್ಟಿರ್ತೀಯ ನೀನು. ಕಿರ್ಚ್ಕೊಂಡಾಗ ಅಮ್ಮ ಓಡ್ ಬಂದು ಎಲ್ಲಾ ಕೆಲ್ಸ ಬಿಟ್ಟು ನಿನ್ನ ನೋಡಿದ್ರೆ ನೀನು ಡೈಪರ್ ಅಲ್ಲಿ ಸುಸ್ಸು ಪಾಟಿ ಮಾಡ್ಕೊಂಡ್ಬಿಟ್ಟಿದೀಯ. ಅಮ್ಮ ನಿನ್ನನ್ನ ಸುಸ್ಸು ಪಾಟಿ ಎಲ್ಲ ನಿಂದು ಕ್ಲೀನ್ ಮಾಡಿ ಪಾಪ ಅಮ್ಮ ಕೈ ತುಳ್ಕೊಂಡು ಮತ್ತೆ ಊಟ ಮಾಡಿರ್ತಾರೆ ಗೊತ್ತಾ ನಿನ್ಗೆ? ಆ ಅಷ್ಟು ಪ್ರೀತಿಸೋ ಅಮ್ಮನ್ನ ನೀನು.